ನಮಸ್ಕಾರಗಳು. ನನ್ನ ಹೆಸರು ಛಾಯಾಕುಮಾರಿ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಚನಾ. ನಾನು 9ನೇ ತರಗತಿಯಲ್ಲಿ ಓದುತ್ತಿದ್ದೇನೆ. ನಮ್ಮ ಶಾಲೆ ಹೆಸರು ಸರ್ಕಾರಿ ಪ್ರೌಢಶಾಲೆ ಅರಸೀಕೆರೆ.
ಇಂದು 9ನೇ ತರಗತಿ ಅಧ್ಯಾಯದ ಮೊದಲನೇ ಅಧ್ಯಾಯ ನಮ್ಮ ಸುತ್ತಮುತ್ತಲಿನ ದ್ರವ್ಯಗಳು. ಆ ಪಾಠದಲ್ಲಿ ಬರುವ ಚಟುವಟಿಕೆ 1.13. ಚಟುವಟಿಕೆಯ ಹೆಸರು ಅಮೋನಿಯಂ ಕ್ಲೋರೈಡ್ನ ಉತ್ಪನ್ನ. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು: ಒಂದು ಆಲಿಕೆ, ಹತ್ತಿಯ ಉಂಡೆ, ಪಿಂಗಾಣಿ ಪಾತ್ರೆ, ಮದ್ಯಸಾರ ದೀಪ, ಸ್ಟ್ಯಾಂಡ್, ಸ್ಪ್ಯಾಚುಲಾ, ಅಮೋನಿಯಂ ಕ್ಲೋರೈಡ್, ಬೆಂಕಿ ಪಟ್ಟಣ. ಮದ್ಯಸಾರ ದೀಪವನ್ನು ಪಾತ್ರೆಯನ್ನಿಟ್ಟು ಅಮೋನಿಯಂ ಕ್ಲೋರೈಡ್ನ ಪಿಂಗಾಣಿ ಪಾತ್ರೆಯನ್ನು ಅದರಿಂದ ಆಲಿಕೆಯನ್ನು ಮುಚ್ಚಬೇಕು ಪಿಂಗಾಣಿ ಪಾತ್ರೆಗೆ. ಈಗ ಬೆಂಕಿ ಪಟ್ಟಣದಿಂದ ಮದ್ಯಸಾರ ದೀಪವನ್ನು ಉರಿಸಬೇಕು. ಉತ್ಪನ್ನನ ಆಗ್ತಾ ಇದೆ. ಇದು ಘನ ಸ್ಥಿತಿ ಇದ್ದಿದ್ದು ದ್ರವ ಸ್ಥಿತಿಗೆ ಬರದೆ ನೇರವಾಗಿ ಅನಿಲ ಸ್ಥಿತಿಗೆ ಪರಿವರ್ತನೆ ಆಗ್ತಾ ಇದೆ. ಇದರಲ್ಲಿ ಉತ್ಪನ್ನನ ಕ್ರಿಯೆ ನಡೆಯುತ್ತಿದೆ. ಇಲ್ಲಿ ಆವಿಯು ಇಲ್ಲಿಗೆ ಬಂದು ತಡೆಗಟ್ಟುತ್ತೆ. ನಾವು ಹತ್ತಿಯ ಉಂಡೆಯನ್ನು ಇಟ್ಟಿದ್ದೀವಿ ಹೊರಗೆ ಹೋಗ್ದಂಗೆ. ಈಗ ಇಲ್ಲಿ ಅನಿಲ ಸ್ಥಿತಿ ಇದ್ದಿದ್ದು ದ್ರವ ಸ್ಥಿತಿಗೆ ಬರದೆ ನೇರವಾಗಿ ಘನ. ಇದಕ್ಕೆ ನಾವು ಇದರಿಂದ ನಾವು ಏನ್ ತೀರ್ಮಾನಕ್ಕೆ ಬರ್ಬೋದು ಅಂತಂದ್ರೆ, ಘನ ಸ್ಥಿತಿ ಇದ್ದಿದ್ದು ದ್ರವ ಸ್ಥಿತಿಗೆ ಬರದೆ ನೇರವಾಗಿ ಅನಿಲ ಸ್ಥಿತಿಗೆ ಹೋಗುತ್ತದೆ ಮತ್ತು ನಿಕ್ಷೇಪಣ ಅನಿಲ ಸ್ಥಿತಿ ಇದ್ದಿದ್ದು ದ್ರವ ಸ್ಥಿತಿಗೆ ಬರದೆ ನೇರವಾಗಿ ಘನ ಸ್ಥಿತಿಗೆ ಹೋಗುತ್ತದೆ. ಇದರಿಂದ ಈ ಗಮನಿಸಿ, ಈಗ ನೋಡಿ, ನಿಕ್ಷೇಪಣ ಕ್ರಿಯೆ ನಡೆಯುತ್ತಿದೆ. ಇಲ್ಲಿ ಘನ ವಸ್ತುಗಳು ಕಾಣಿಸ್ತಾ ಇದೆ. ಇಲ್ಲಿ ಅನಿಲ ವಸ್ತುವು ಆವಿ ಆಗಿ ಹೋಗ್ತಾ ಇದೆ.